ಒಂದು ಬಸವ ಮೂಮೆಂಟ್ ಅನ್ನ ನಾವೇನು ಶುರು ಮಾಡಿದೀವಿ, ಲಿಂಗಾಯತ ಚಳುವಳಿ, ಇದಕ್ಕೆ ಬಹುದೊಡ್ಡ ದಿಶಕ್ತಿಯಾಗಿ ನಿಂತು ತಮ್ಮ ಇಡೀ ಬದುಕನ್ನ ಇದಕ್ಕೆ ಸಮರ್ಪಿಸಿದ್ದಾರೆ. ನಾವೆಲ್ಲ ಜೋರು ಚಪ್ಪಾಳೆ ತಟ್ಟೋದ್ರ ಮೂಲಕ ವೇದಿಕೆ ಅವ್ರನ್ನ ಬರಮಾಡಿಕೊಳ್ಳೋಣ. ಈಗ ನಮ್ಮೊಟ್ಟಿಗೆ ಅವರು ತಮ್ಮ ಆಶಯ ನುಡಿಗಳನ್ನ ಆಡ್ತಾರೆ.
ಈ ಅಭೂತಪೂರ್ವವಾದಂಥ ಅಪಾರ ಸಂಖ್ಯೆಯಲ್ಲಿ ಈ ನಾಡಿನ ಎಲ್ಲ ಜಿಲ್ಲೆಗಳಿಂದ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದಿರುವ ಸಂಪೂರ್ಣ ಶರಣ ಸಂಕುಲಕ್ಕೆ ನನ್ನ ಶರಣಾರ್ಥಿಗಳನ್ನು ಅರ್ಪಿಸಿ, ಇಲ್ಲಿ ಈ ಕಾರ್ಯಕ್ರಮಕ್ಕೆ ಆಧಾರ ಬಿಂದುಗಳಾಗಿರುವ ಪೂಜ್ಯ ಗದಗಿನ ತೋಂಟದಾರ್ಯ ಮಠದ ಪರಮ ಪೂಜ್ಯ ಸಿದ್ದರಾಮ ಶ್ರೀಗಳವರ ಪಾದಾರವಿಂದಗಳಿಗೆ ನಮಸ್ಕರಿಸಿ, ಮಠಾಧಿಪತಿಗಳ ಒಕ್ಕೂಟದ ಅಧ್ಯಕ್ಷರಾಗಿರುವ ಪೂಜ್ಯ ಭಾರತೀ ಶ್ರೀಗಳಲ್ಲಿ ನಮಸ್ಕರಿಸಿ, ಹಾಗೂ ಈ ಎಲ್ಲ ಮಠ ಈ ಮಠಾಧಿಪತಿಗಳ ಒಕ್ಕೂಟದ ನೇತೃತ್ವವನ್ನು ವಹಿಸಿಕೊಂಡು ರಾಜ್ಯದ ಪ್ರಮುಖ ಮಠಗಳಿಂದ ಇಲ್ಲಿ ಬಂದಿರತಕ್ಕಂಥ ಸಮಸ್ತ ಮಠಾಧಿಪತಿಗಳಿಗೆ ನನ್ನ ಹೃತ್ಪೂರ್ವಕವಾದಂಥ ನಮನಗಳನ್ನು ಸಲ್ಲಿಸುತ್ತಾ, ಇಲ್ಲಿ ಸೇರಿರುವ ಎರಡು ಇಕ್ಕೆಲಗಳಲ್ಲಿ ಸೇರಿರುವ ಎಲ್ಲ ಮಠಾಧಿಪತಿಗಳಿಗೂ ವಂದಿಸುತ್ತಾ, ಎದುರಿಗಿರುವ ಎಲ್ಲ ಮಹನೀಯರೇ ಮತ್ತು ಎದುರಿಗಿರುವ ಸಂಪೂರ್ಣ ಶರಣ ಸಂಕುಲವೇ ಮತ್ತು ಆತ್ಮೀಯ ಮಾಧ್ಯಮ ಮಿತ್ರರೇ, ಇವತ್ತು ತಮ್ಮೆದುರಿಗೆ ನಿಂತು ಇಂತಹ ಒಂದು ಬೃಹತ್ ಸಮ್ಮೇಳನದಲ್ಲಿ ಭಾಗವಹಿಸಿ ನಾಲ್ಕು ಮಾತುಗಳನ್ನ ಹೇಳಲಿಕ್ಕೆ ನನಗೆ ಒಪ್ಪಿಗೆ ಕೊಟ್ಟಂತ ಮಠಾಧಿಪತಿಗಳ ಒಕ್ಕೂಟದ ಅಧ್ಯಕ್ಷರಿಗೂ ಪದಾಧಿಕಾರಿಗಳು ಹಾಗೂ ಸಮಸ್ತ ಶ್ರೀಗಳಿಗೆ ನಾನು ಋಣಿಯಾಗಿ ನಾಲ್ಕು ಮಾತುಗಳನ್ನು ನೀಡ್ತೇನೆ. ಮೊದಲನೇದು, ಈ ಕಾರ್ಯಕ್ರಮ ಒಂದು ಐತಿಹಾಸಿಕ ಚಳುವಳಿಗೆ ನಾಂದಿ ಹಾಡಿರತಕ್ಕಂಥ ಒಂದು ಕಾರ್ಯಕ್ರಮ. ತಾವು ನೋಡಿದಿರಿ, ಈ ಧರ್ಮದ ಸುಮಾರು ಒಂಬೈನೂರು ವರ್ಷಗಳ ಇತಿಹಾಸದಲ್ಲಿ ಇವತ್ತು ಹೊಸದೊಂದು ಅಧ್ಯಾಯ ಪ್ರಾರಂಭ ಆಗಿದೆ, ಐತಿಹಾಸಿಕ ಅಧ್ಯಾಯ. ಅದು ಯಾವುದಂತ ನಮ್ಗೆ ಹೇಳ್ತಾರೆ. ಇದಕ್ಕಿಂತ ದೊಡ್ಡದಾದ ಜಾತ್ರೆಗಳಲ್ಲಿ ನೀವು ನೋಡಿದಿರಿ, ಅನೇಕ ದೊಡ್ಡ ದೊಡ್ಡ ಮಠಗಳು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಕ್ತರನ್ನ ಆಕರ್ಷಿಸಿ ಅವರ ಜಾತ್ರೆಗಳನ್ನ, ಅವರ ಮಠದ ಹಬ್ಬಗಳನ್ನ ಮಾಡಿ ನೀವು ನೋಡಿದ್ದೀರಿ. ಇನ್ನೂ ಅನೇಕ ಕಡೆಗಳಲ್ಲಿ ಭಕ್ತರು ಸಂಘಟಿಸಿದ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಪೂಜ್ಯ ಎಲ್ಲ ಶ್ರೀಗಳು ಬಂದು ಆಶೀರ್ವಾದ ಮಾಡೋದನ್ನು ನೋಡಿದ್ದೀರಿ. ಇದು ಹಾಗಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಬೇಕು ನೀವು. ನಾವು ಜಾಗತಿಕ ಲಿಂಗಾಯತ ಮಹಾಸಭೆ ಆಗಲಿ, ಬಸವ ಸಮಿತಿ ಆಗಲಿ, ಬಸವ ದಳ ಆಗಲಿ, ರಾಷ್ಟ್ರೀಯ ಲಿಂಗಾಯತ ಧರ್ಮ ಮಹಾಸಭೆ ಆಗಲಿ, ಅಥವಾ ಇನ್ನೂ ನೂರಾರು ಸಾವಿರಾರು ಬಸವಪರ ಸಂಘಟನೆಗಳು ಈ ಮಠಾಧಿಪತಿಗಳ ಹಿಂದೆ ಇದ್ದೇವೆ, ಮುಂದಿಲ್ಲ. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಪ್ರಥಮ ಬಾರಿಗೆ ಒಂಬತ್ನೂರು ವರ್ಷಗಳ ಅವಧಿಯಲ್ಲಿ ಮಠಾಧಿಪತಿಗಳ ಒಂದು ಒಕ್ಕೂಟ ಒಂದು ಅಸ್ತಿತ್ವಕ್ಕೆ ಬಂದಿದೆ. ಇದು ಬಹಳ ಮಹತ್ವದ ಬೆಳವಣಿಗೆ. ಯಾಕೆ ಅಂತಂದ್ರೆ, ತಮಗೆ ಒಂದು ಬೌದ್ಧ ಧರ್ಮದ ಮೂಲ ಮೂರು ಮಂತ್ರಗಳ ಮೂರು ವಾಕ್ಯಗಳನ್ನು ಹೇಳ್ತೇನೆ, ಅದಕ್ಕೆ ಹೋಲಿಸಿ ನನ್ನ ಪ್ರಸ್ತಾವನೆಯನ್ನು ಮುಗಿಸ್ತಾ ಇದ್ದೇನೆ. ಬೌದ್ಧರ ಧರ್ಮ ಭಾರತದಲ್ಲಿ ಹುಟ್ಟಿತು, ಆದರೆ ಈ ದೇಶದಲ್ಲಿ ನಿರ್ನಾಮ ಮಾಡಲಾಯಿತು, ಅದನ್ನ ಓಡಿ ಹೋಯಿತು ದೇಶ ಬಿಟ್ಟು. ಪಲಾಯನಗದಂತ ಬುದ್ಧ ಧರ್ಮ ಹನ್ನೆರಡು ದೇಶಗಳಲ್ಲಿ ಆ ದೇಶದ ಪ್ರಮುಖ ಧರ್ಮವಾಗಿ ಬೆಳೆದಿದೆ. ಯಾಕೆ? ಚೈನಾದಲ್ಲಿ ಸುಮಾರು ನೂರತ್ತಕ್ಕೆ ನಲವತ್ತು ಪ್ರತಿಶತ ಚೈನೀಸರು ಬೌದ್ಧ ಧರ್ಮಿಗಳು. ಜಪಾನದಲ್ಲಿ ದೊಡ್ಡ ಬಲಾಢ್ಯ ರಾಷ್ಟ್ರ, ಬಹುತೇಕ ಬೌದ್ಧರು. Korea, North Korea, South Korea, Vietnam, Cambodia, Sri Lanka, ಇವೆಲ್ಲ, ಭೂತಾನ್, ಸಿಕ್ಕಿಂ, ಸಿಕ್ಕಿಂ ಕೂಡ ಇತ್ತು ಈಗ ನಮ್ಮೊಂದು ಭಾಗ, ಇವೆಲ್ಲ ಬೌದ್ಧ ರಾಷ್ಟ್ರಗಳು. ಮಲೇಷ್ the ಥಾಯ್ಲ್ಯಾಂಡಿನ ರಾಜರು ಈಗಲೂ ಕೂಡ ಬೌದ್ಧ ರಾಜನೇ, ಧಾರ್ಮಿಕ ರಾಜ, ಅದು ಥಿಯೋಕ್ರಸಿ, ಧರ್ಮ ರಾಷ್ಟ್ರ. ಯಾಕಾಯ್ತು ಅಂತ ಸಮಸ್ತ ಜನ ಇಲ್ಲಿ ವಿಚಾರ ಮಾಡುವಂತ ಒಂದು ವೇದಿಕೆ ಇದು, ತಾವು ವಿಚಾರ ಮಾಡಿ. ಈ ಧರ್ಮದ ಮೂಲ ತತ್ವಗಳು ಮೂರು. ನೀವು ಬೌದ್ಧ ಧರ್ಮ ಲಿಂಗಾಯತ ಸಮಾಜ ಯಾಕೆ ಹೇಳ್ತೀರಿ ಅಂದ್ರೆ ಹೇಳುವ ಅಗತ್ಯ ಇದೆ. ಆ ಮೂರು ವಾಕ್ಯಗಳೇನೆಂದ್ರೆ, ಪ್ರತಿಯೊಬ್ಬ ಬೌದ್ಧನು ಈ ಹನ್ನೆರಡು ದೇಶಗಳಲ್ಲಿ, ಈ ಭಾರತದಲ್ಲಿ ಇತ್ತೀಚೆಗೆ ಅಂಬೇಡ್ಕರ್ ಅವರು ದೀಕ್ಷೆ ಪಡೆದ ನಂತರ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ. ಆ ಧರ್ಮದಲ್ಲಿ ಮೂರೇ ಮೂರು ವಾಕ್ಯಗಳು ಆ ಧರ್ಮದ ಸಂಪೂರ್ಣ ಅಸ್ತಿತ್ವವನ್ನ, ಅದರ ಲಕ್ಷಣವನ್ನು ಹೇಳ್ತವೆ. ಮೂರೇ ವಾಕ್ಯಗಳು. ಒಂದು ತಮಗೆಲ್ಲ ಗೊತ್ತಿದೆ, ನಾನು ಯಾಕೆ ಹೇಳ್ತೀನಿ, ನಾವು ಒಂದು ನಿಮಿಷ ವೇಟ್ ಮಾಡಿ. ಮೊದಲನೇ ವಾಕ್ಯ ಬುದ್ಧಂ ಶರಣಂ ಗಚ್ಛಾಮಿ. ಎರಡನೇ ವಾಕ್ಯ ಧಮ್ಮಂ ಶರಣಂ ಗಚ್ಛಾಮಿ. ಮೂರನೇ ವಾಕ್ಯ ಸಂಘಂ ಶರಣಂ ಗಚ್ಛಾಮಿ. ಈ ಮೂರು ಲಿಂಗಾಯತ ಅನ್ವಯ ಆಗುತ್ತೆ. ಭಗವಾನ್ ಬುದ್ಧನಲ್ಲಿ ಕ್ಷಮೆ ಕೇಳಿ, ಇಲ್ಲಿ ಒಂದು ಶಬ್ದ ಬದಲಿ ಮಾಡ್ತೇನೆ, ಒಂದು ಶಬ್ದ ಸೇರಿಸ್ತೇನೆ. ಏನು? ನಾವು ಮಂತ್ರಿಗಳು ತಮ್ಮ ಸ್ವಾಗತ ಭಾಷಣದಲ್ಲಿ ಒಂದು ಶಬ್ದ ಉಪಯೋಗ ಮಾಡಿದ್ರು, ಬಹಳ ಚೆನ್ನಾಗಿ ಮಾಡಿದ್ರು, ಅದು ಸರಿಯಾದ ಶಬ್ದ.
ಆ ಶಬ್ದ ಇವತ್ತು ನಾಲ್ಕೈದು ದೇಶದ ರಾಜ್ಯಗಳಲ್ಲಿರ್ತಕ್ಕಂಥ ಲಿಂಗಾಯತ ಧರ್ಮದ ಇವತ್ತಿನ ಪರಿಸ್ಥಿತಿಯನ್ನ ಬಿಂಬಿಸ್ತದೆ ಅಂತ ನಾನು ಧೈರ್ಯವಾಗಿ ಹೇಳ ಬಯಸ್ತೇನೆ. ಅದನ್ನು ಅವರು ಹೇಳಿದ್ದಾರೆ. ಲಿಂಗಾಯತ ಸಮಾಜ ಇಂದು ಈ ಕೆಲೆಗಳಲ್ಲಿದೆ, ಈ ಭಾಗವಾಗಿದೆ, ಕವಲು ದಾರಿಯಲ್ಲಿದೆ ಅಂತ ಅವ್ರು ಹೇಳಿದ್ರು. ಕವಲು ದಾರಿ ಅಂದ್ರೆ ಹರಿದ ದಾರಿ. ಯಾಕೆ ಆಗಿದೆ ಅಂದ್ರೆ, ನಾವು ಬುದ್ಧನ ಮೊದಲೇ ವಾಕ್ಯದಲ್ಲಿ ಒಂದು ಶಬ್ದ ಸೇರಿಸಿದ್ರೆ ಅದು ನಮ್ಮ ದೇಹ ವಾಕ್ಯ ಆಗುತ್ತೆ. ಲಿಂಗಾಯತರಾಗಿದ್ರೆ ಈ ಜಾತ್ರೆ ಏನಿದೆ ಕಾರ್ಯಕ್ರಮ, ದೊಡ್ಡ ಒಂದು ಅಭಿಯಾನ, ಇದು ಬಸವ ಸಂಸ್ಕೃತಿ ಅಭಿಯಾನ, ಅಂದ್ರೆ ಬಸವ ಧರ್ಮದ ಅಭಿಯಾನ, ಬಸವ ತತ್ವದ ಅಭಿಯಾನ. ಇಲ್ಲಿ ಬಂದಿರುವ ಎಲ್ಲರೂ ಬಸವಾಭಿಮಾನಿಗಳು, ಧರ್ಮದ ಬಸವ ಧರ್ಮದಲ್ಲಿ ನಂಬುವವರು. ಆದ್ದರಿಂದ ನೀವು ಲಿಂಗಾಯತ ಎನ್ನಿ, ವೀರಶೈವ ಎನ್ನಿ, ಇದು ಬಸವ ಧರ್ಮ ಮಾತ್ರ ನಾವು ನೆನ್ಪಿಡ್ಬೇಕು. ಆಗ ಮಾತ್ರ ಈ ಕವಲು ದಾರಿಗಳು ಒಂದಾಗಿ ಅದು ರಾಜಮಾರ್ಗವಾಗಿ ಮುಂದುವರಿತವೆ ಹೊರತಾಗಿ ಈ ಕವಲು ದಾರಿಯಲ್ಲಿ ಮುಂದೆ ಹೋಗಕ್ಕಾಗೋದಿಲ್ಲ ಸಮಾಜ. ಇದೇ ದಾರಿಯಲ್ಲಿ ಮುಂದೆ ಹೋಗಿದ್ರೆ ಈ ಸಮಾಜಕ್ಕೆ ಬಹಳ ಉಳಿತಾಯ ಇಲ್ಲ. ನಾನು ಸಮಗ್ರವಾಗಿ ಧೈರ್ಯವಾಗಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ನಾವು ಬಸವ ತತ್ವದ ಅಡಿಯಲ್ಲಿ ಮಾತ್ರ ಒಂದಾಗಬೇಕಾಗಿದೆ. ಯಾರು ಬೇಕಾದ್ರೂ ಏನೇ ಹೇಳಿ ಅದು ನಮ್ಮ ದೇಹವಾಕ್ಯ ಆಗ್ಬೇಕು. ಅದಕ್ಕೆ ನಾವು ಏನ್ ಹೇಳ್ಬೇಕು? ಬುದ್ಧಂ ಶರಣಂ ಗಚ್ಚಾಮಿ ಬದಲಾಗಿ ಬಸವಂ ಶರಣಂ ಗಚ್ಚಾಮಿ. ಎರಡನೇ ವಾಕ್ಯ ಏನು? ಧಮ್ಮಂ ಶರಣಂ ಗಚ್ಚಾಮಿ, ಬಸವ ಧಮ್ಮಂ ಶರಣಂ ಗಚ್ಚಾಮಿ ಆಗ್ಬೇಕು. ಮೂರನೇ ವಾಕ್ಯ ನನಗೆ ಧೈರ್ಯ ಇಲ್ಲ ಹೇಳೋದಕ್ಕೆ. ಬಹಳ ಶ್ರೀಗಳು ಕುಳಿತಿದ್ದೀರಿ, ಇನ್ನೂ ಶ್ರೀಗಳು ನನ್ನ ಭಾಷಣವನ್ನು ಕೇಳ್ತಾ ಇದ್ದೀರಿ, ಕೇಳಬೇಕು. ನಾನು ಈ ಮೂರನೇ ಮಾತನ್ನು ಹೇಳೋದಕ್ಕೆ ನನ್ನ ಧೈರ್ಯ ಸಾಕ್ತಾ ಇಲ್ಲ, ಅದು ಸತ್ಯ. ಅಲ್ಲಿ ಏನು ಸತ್ಯ ಇದೆ? ಸಂಘಂ ಶರಣಂ ಗಚ್ಚಾಮಿ ಎನ್ನುವುದು ಬೌದ್ಧ ಧರ್ಮವನ್ನ ಪ್ರಚಾರ ಮಾಡುವ, ಉಳಿಸುವ, ಬೆಳೆಸುವ, ಮುಂದೆ ವರಿಸುವ ಆ ತತ್ವ ಬೌದ್ಧ ಧರ್ಮದ ಸಂಘಗಳಿಗಿದೆ. ಇದು ಆಯಾ ಬೌದ್ಧ ಭಿಕ್ಷುಗಳ, ಸನ್ಯಾಸಿಗಳ ಸಂಘ ಅಷ್ಟೇ ಅಲ್ಲ, ಸಮಸ್ತ ಬೌದ್ಧ ಸಮಾಜದ ಸಂಘ, ಮಹಾಸಂಘಿಗಳಂತಾರೆ. ನಾನು ಅನೇಕ ಬೌದ್ಧ ರಾಷ್ಟ್ರಗಳಿಗೆ ಭೇಟಿ ಕೊಟ್ಟಿದ್ದೇನೆ, ವಿಶೇಷವಾಗಿ ಥಾಯ್ಲ್ಯಾಂಡಿಗೆ ಹೋಗಿದ್ದೇನೆ ಅನೇಕ ಸಲ, ಭೂತಾನಕ್ಕೆ ಹೋಗಿದ್ದೇನೆ. ಇಲ್ಲಿ ನಾವು ಏನು ಕಂಡಿದ್ದೇನು ಅಂತಂದ್ರೆ, ಈ ಮೂರು ವಾಕ್ಯಗಳನ್ನ ಎಲ್ಲರೂ ಹೇಳ್ತಾರೆ. ಸಂಘಗಳಿದ್ರೆ ಮಾತ್ರ ಧರ್ಮ ಉಳಿದೀತು, ಇಲ್ಲ ಉಳಿಯುವುದಿಲ್ಲ. ಬಸವ ಧರ್ಮದಲ್ಲಿ ಮಠಗಳೇ ಇರಲಿಲ್ಲ.
ಆದ್ರೆ ಮಠಗಳು ಹುಟ್ಟಿಕೊಂಡಿದ್ದಾವೆ. ಎಷ್ಟು ಮಠಗಳು ಹುಟ್ಟಿಕೊಂಡಿದೆ ಈ ದೇಶದಲ್ಲಿ ಅಂದ್ರೆ, ಲಿಂಗಾಯತದಲ್ಲಿ ಇರತಕ್ಕಂಥ ಸಂಖ್ಯೆಯ ಮಠಗಳು ಈ ದೇಶದ ಯಾವುದೇ ಸಮುದಾಯದಲ್ಲಿ ಇಲ್ಲ. ಸಾವಿರಾರು ಮಠಗಳು ಹುಟ್ಟಿಕೊಂಡಿವೆ. ಅಂದ್ರೆ ಈ ಧರ್ಮ ಅಷ್ಟೇ ಸಂಖ್ಯೆಯಲ್ಲಿ, ಅಷ್ಟೇ ಭದ್ರವಾಗಿ, ಅಷ್ಟೇ ಏಕತೆಯಲ್ಲಿ ಇರಬೇಕಾಗಿತ್ತು ಒಂಬತ್ಮೂರು ವರ್ಷದಿಂದ. ನಾನೀಗ ಹೇಳಿದೆ, ನೀವು ಕುಳಿತವರು ಎಲ್ಲ ಸ್ವಾಮಿಗಳು ಮತ್ತೆ ಇಲ್ಲಿ ಕುಳಿತಂತ ಜನಸಮೂಹ ಬಸವಂ ಶರಣಂ ಗಚ್ಚಾಮಿ ಅಂತ ಹೇಳಕ್ಕೆ ಧೈರ್ಯ ಇದ್ರೆ ಹೇಳಿ. ಹಾಗಿದ್ರೆ ಕವಲುದಾರಿಯನ್ನ ಬಂದ್ ಮಾಡಿ, ಕವಲುದಾರಿಯನ್ನ ಬಂದ್ ಮಾಡಿ. ಇಲ್ಲ ಅಂದ್ರೆ ಬಸವ ಬಸವಂ ಶರಣಂ ಗಚ್ಚಾಮಿ ಅನ್ಬೇಡಿ. ಹಾಗಿದ್ರೆ ಮೂರನೇ ವಾಕ್ಯ ನಾನು ಹೇಳ ಬಯಸ್ತೇನೆ. ಇಲ್ಲಿ ಸೇರಿರುವ ಸಮಸ್ತ ವಿರಕ್ತ ಮಠಗಳ ಶ್ರೀಗಳು, ಇಲ್ಲಿ ಇದ್ದವರು, ನಾಳೆ ಕೂಡುವವರು, ಮೂವತ್ತೊಂದು ದಿನ ಎಲ್ಲೆಲ್ಲೇ ಕೂಡುವವರು, ಅವರು ನಮ್ಮ ಸಂಘಿಗಳು, ಬಸವ ಧರ್ಮದ ಸಂಘಿಗಳು. ಆದ್ದರಿಂದ ಈ ಅಭಿಯಾನದ ಮುಖ್ಯ ಉದ್ದೇಶ ಅದೇ. ನಾವು ಆಶಿಸುವುದು ಈ ಮಠಾಧಿಪತಿಗಳ ಒಕ್ಕೂಟ ಈಗ ಅಸ್ತಿತ್ವದಲ್ಲಿ ಬಂದು ಒಂದು ಮೂರು ನಾಲ್ಕು ವರ್ಷಗಳಾಗಿದೆ. ಕವಲ್ ಹತ್ತೊಂಬತ್ತು ಹದಿನೆಂಟು ಸಾರಿ ಎರಡು ಸಾವಿರದ ಇಪ್ಪತ್ತೊಂದರ ಕರೋನಾ ಸಮಯದಲ್ಲಿ ಇದು ಬಂತು. ಕರೋನಾದಿಂದಾಗಿ ಸ್ವಲ್ಪ ಪ್ರಗತಿ ಕುಂಠಿತ ಆಗಿತ್ತು. ಈಗ ಕೇವಲ ಎರಡೇ ತಿಂಗಳ ಹಿಂದೆ ಮಠಾಧಿಪತಿಗಳ ಒಕ್ಕೂಟವೇ ಧಾರವಾಡದಲ್ಲಿ ಕರೆದಂತ ಮೀಟಿಂಗ್ನಲ್ಲಿ ಮುನ್ ಮುನ್ನೂರಕ್ಕೂ ಹೆಚ್ಚು ವಿರಕ್ತ ಮಠಗಳ ಶ್ರೀಗಳು ಅಲ್ಲಿ ಬಂದು ಭಾಗವಹಿಸಿ ಕೈ ಎತ್ತಿ ಪ್ರತಿಜ್ಞೆ ಮಾಡಿದ್ದಾರೆ. ಎಷ್ಟು ಸಂತೋಷದ ಕ್ಷಣ! ತಾವೆಲ್ಲರೂ ಬಹಳ ಸಂತೋಷದ ರೋಡ್ ಚಪ್ಪಾಳೆ ಹೊಡಿಬೇಕು. ಈ ವಿರಕ್ತ ಮಠಗಳೆಲ್ಲ ಒಂದಾಗಿದೆ, ಆದರೆ ಸಂಖ್ಯೆ ಇನ್ನೂ ಸಾಲದು. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಸುಮಾರು ಎಂಟುನೂರ ಎಂಬತ್ತರಷ್ಟು ವಿರಕ್ತ ಮಠಗಳು ಸಕ್ರಿಯವಾಗಿದೆ. ಸಕ್ರಿಯವಾಗಿಲ್ಲದಂತಹ ಮಠಗಳು ಇನ್ನೂ ನೂರಾರಿವೆ. ಸಕ್ರಿಯವಾದಂತಹ ಎಂಟುನೂರು ಮಠಗಳ ಪ್ರತಿಯೊಂದು ಪೀಠಾಧಿಪತಿಗಳು ಈ ಸಂಘದ ಸದಸ್ಯರಾಗಬೇಕು. ಯಾರಾಗಿಲ್ಲ ಆಗ್ಬೇಕು. ಆಗ ಮಾತ್ರ ಬಸವ ಧರ್ಮ ಉಳಿದೀತು, ಬೆಳೆದೀತು. ಆಗ ಮಾತ್ರ ಮಠಾಧಿಪತಿಗಳ ಒಕ್ಕೂಟ ಇನ್ನಷ್ಟು ಸ್ಟ್ರಾಂಗ್ ಆಗಿ ಬೆಳಿಬಹುದು. ಇಲ್ಲ ಅಂದ್ರೆ ಇಲ್ಲ. ಅದು ನಾನು ನಮ್ಮ ಆಶಯ ಅದು. ಆದ್ದರಿಂದ ಎಂಟುನೂರು ವರ್ಷಗಳಲ್ಲಿ ಬೇರೆ ಬೇರೆ ಕವಲುಗಳಿಗೆ ಸಿಕ್ಕಿ ಒಡೆದು ಹೋದಂತಹ ಧರ್ಮವನ್ನ ಕೂಡಿಸಬೇಕಾದ ಶಕ್ತಿ ಈ ಮಠಾಧಿಪತಿಗಳ ಒಕ್ಕೂಟಕ್ಕೆ ಮಾತ್ರ ಇದೆ. ಅದು ಯಾವ ಸಾಮಾನ್ಯ ವ್ಯಕ್ತಿಯಿಂದಲ್ಲ, ಯಾವ ರಾಜಕಾರಣಿಗಳಿಂದಲೂ ಅಲ್ಲ. ಈ ಧರ್ಮದ ಲಕ್ಷಣ, ಈ ಧರ್ಮದ ಉಳಿಗಾಲ, ಈ ಧರ್ಮದ ಪ್ರಗತಿ ರಾಜಕಾರಣಿಗಳಿಂದಲ್ಲ, ಮಠಾಧೀಶರಿಂದ ಆಗ್ಬೇಕು, ಅವರನ್ನ ಪ ಅನುಸರಿಸುವ ಅನುಯಾಯಿಗಳಿಂದ ಆಗ್ಬೇಕು. ಆವಾಗ ಮಾತ್ರ ಸಂಘಂ ಶರಣಂ ಗಚ್ಛಾಮಿ ಅಂತ ಹೇಳೋದಕ್ಕೆ ನಮ್ ಧೈರ್ಯ ಬರ್ತದೆ. ಆ ಕಾಲ ಇನ್ನೂ ಬಂದಿಲ್ಲ, ಪ್ರಾರಂಭ ಆಗಿದೆ. ನೀವೆಲ್ಲರೂ ಇಲ್ಲಿ ಸೇರುವವರು, ಸಮಸ್ತ ನಾಡಿನ ಜನ ಈ ಫೇಸ್ಬುಕ್ನಲ್ಲಿ ಎಲ್ಲ ಟಿವಿಯಲ್ಲಿ ಲೈವ್ ಆಗಿ ಬರ್ತಾ ಇದೆ, ನೆನ್ಪಿಟ್ಕೊಳ್ಳಿ. ನೋಡಿದವರು ಎಲ್ಲರೂ ಪ್ರತಿಜ್ಞೆ ಮಾಡಬೇಕು. ಈ ಎಲ್ಲ ಮಠಗಳನ್ನ ಒಂದುಗೂಡಿಸುವ ಶಕ್ತಿ ನಿಮಗೂ ಇದೆ, ಅವರಿಗೂ ಇದೆ. ಅವರೂ ಪ್ರಯತ್ನ ಮಾಡ್ತಾರೆ, ನೀವು ಪ್ರಯತ್ನ ಮಾಡಿ. ಆಗ ಎಂಟು ನೂರು ವರ್ಷ ಮಠಗಳಿಗಿಂತ ಹೆಚ್ಚಿನ ಮಠಗಳು ಈ ಒಕ್ಕೂಟದಲ್ಲಿ ಸೇರಿಸಿದ್ರೆ ಭದ್ರವಾಗಿ ಬೆಳೀತದೆ. ಅದು ನಮ್ಮ ಆಶಯ. ಇದು ನಮ್ಮ ಆಶಯ ನುಡಿಯಲ್ಲಿ ಕೊನೆಗೆ ಮಾತ್ರ ಹೇಳ್ಬಿಡ್ತೀನಿ. ಆದ್ರಿಂದ ಈಗೇನು ಅಂದ್ರೆ, ಈ ಇದ್ದಂತ ಶ್ರೀಗಳು ಗಟ್ಟಿಕೊಳುಗಳು ಅಂತಾರಲ್ಲ, ಬಸವ ಧರ್ಮವನ್ನ ಪಾಲಿಸುವ ಗಟ್ಟಿಕೊಳುಗಳು ಅವರೆಲ್ಲ. ಅವರಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತೇನೆ. ಅವರ ನೇತೃತ್ವದಲ್ಲಿ ಮುಂದುವರಿತಕ್ಕಂಥ ಈ ಧರ್ಮಕ್ಕೆ ಎಲ್ಲರೂ ಸೇರ್ಬೇಕು. ಸಮಾಜವನ್ನ ಸುಧಾರಿಸುವ, ಸಮಾಜವನ್ನ ಒಂದುಗೂಡಿಸುವ, ಬಸವ ಧರ್ಮವನ್ನ ಪ್ರತಿನಿಧಿಸುವ ಒಕ್ಕೂಟ ಇದಾಗ್ಲಿ. ನಿಮ್ಮ ಹಿಂದೆ ನಾವು ಇದ್ದೇವೆ, ನೀವೆಲ್ಲರೂ ಇದ್ದೀರಿ, ಆದ್ದರಿಂದ ಇಲ್ಲಿ ಬಂದಿದ್ದೀರಿ, ಇನ್ನು ಮುಂದೂ ಬರ್ತೀರಿ. ನಾಳೆ ಎರಡು ಎರಡನೇ ದಿವಸದ ನಂತರ ಬೀದರದಲ್ಲಿ ಒಂದು ಲಕ್ಷ ಜನ ಸೇರ್ತಾ ಇದ್ದಾರೆ, ತಮ್ಮ ಗಮನಕ್ಕೆ ತರ್ತೀನಿ. ಅಲ್ಲಿ ದೊಡ್ಡ ಪ್ರಮಾಣ ಸಂಘಟನೆ ಆಗಿದೆ. ಇನ್ನ ಬೇರೆ ಬೇರೆ ತಾವು ಇದ್ದಲ್ಲಿ ಹೋದಲ್ಲೆಲ್ಲ ನೋಡ್ತಾ ಇರಿ. ಇಲ್ಲಿ ಸೇರಿರುವಂತ ಜನಸಂಖ್ಯೆ ಏನಿದೆ, ಯಾರು ನಾವಾಗ್ಲಿ ನಮ್ಮ ಮಂತ್ರಿಗಳಾಗ್ಲಿ ಈ ಲೋ ಸ್ಥಳೀಯ ಸಂಘಟನೆಗೆ ಎಂದೂ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ಇಷ್ಟೊಂದು ಜನ ಇಷ್ಟೊಂದು ಸಂಖ್ಯೆಯಲ್ಲಿ ದೂರ ದೂರದಿಂದ ಬರ್ತಾರೆ ಅನ್ನುವಂಥ ಕಲ್ಪನೆ ನಮ್ಗೆ ಯಾರಿಗೂ ಇರಲಿಲ್ಲ. ಆದ್ರಿಂದ ಏನಾಗಿದೆ ಇಲ್ಲಿ ನೋಡಿ, ನಾವು ನಮ್ಮ ಶ್ರೀಗಳು ಹೇಳಿದ್ರು ಒಂದು ನಲ್ವತ್ತು ಶ್ರೀಗಳು ಬೇಕು ಬರ್ಬೋದು ಅಂತ. ಈಗ ನೋಡಿ, ನಮ್ಮ ವೇದಿಕೆ ತುಂಬೆಲ್ಲ ನಮ್ಮ ಕಾವಿಧಾರಿಗಳಾದಂಥ ಶ್ರೀಗಳೇ ಬಂದಿದ್ದಾರೆ. ವೇದಿಕೆ ಬಹಳ ಚೆನ್ನಾಗಿ ಕಾಣುತ್ತೆ, ವೇದಿಕೆ ತುಂಬ ಹೋಗಿದೆ. ಇದು ಸಂತೋಷ ಕ್ಷಣ. ಅದೇ ರೀತಿ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದ ಬರ್ ಬಂದಿರತಕ್ಕಂಥ ಮಾಹಿತಿ ಇದೆ, ನಮ್ಗೆ ಕೊಟ್ಟಿದ್ದಾರೆ ನಮ್ಮ ಘಟಕಗಳೆಲ್ಲ ಸದಸ್ಯರು. ಸುಮಾರು ನಾಲ್ಕು ಸಾವಿರ ಜನ ಬಾಗೆಯ ಹೊರಗಿನಿಂದ, ಬಿಜಾಪುರದ ಹೊರಗಿನಿಂದ ಬಂದಿದ್ದಾರೆ. ಇಲ್ಲಿ ಅವರೆಲ್ಲರೂ ಕೇಳ್ತಾ ಇದ್ದಾರೆ, ಇನ್ನೂ ಸ್ಪ್ರೆಡ್ ಮಾಡ್ತಾರೆ. ಇದು ಒಬ್ಬರಿಂದ ಒಬ್ಬರಿಗೆ, ಮತ್ತೊಬ್ಬರಿಗೆ, ಮತ್ತೊಬ್ಬರಿಗೆ, ಸಮಸ್ತ ಲಿಂಗಾಯತರಿಗೆ ಕೂಡ ಇದು ಮುಟ್ಬೇಕು. ಆದ್ದರಿಂದ ಇದು ಆಶಯ ನೀಡೇರ್ಬೇಕಾಗಿತ್ತಂದ್ರೆ ಕವಲು ದಾರಿಯಲ್ಲಿರುವ ಲಿಂಗಾಯತ ರಾಜಮಾರ್ಗದಲ್ಲಿ ಒಂದಾಗ್ಬೇಕು, ನಮ್ಮ ಮಠಾಧಿಪತಿಗಳು ಒಂದಾಗ್ಬೇಕು. ಇಲ್ಲ ಅಂತಂದ್ರೆ ಈ ಕೊಂಕು ನುಡಿ, ಕವಲು ನುಡಿಯನ್ನ ಸಮಸ್ತ ಲಿಂಗಾಯತರು ಕೇಳ ಬಯಸುವುದಿಲ್ಲ. ಅದನ್ನ ಇಟ್ಕೊಂಡು ಮುಂದುವರಿಯೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ನಮಸ್ಕರಿಸಿ ನನ್ನ ಭಾಷಣವನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿಗಳು.
ಆಶಯ ನುಡಿಗಳನ್ನಾಡಿದ.